ರಮೇಶ್ ಅವರೇ, ಹಲವು ಪ್ರಶ್ನೆಗಳನ್ನ ಮಹೇಶ್ ಗೌಡ ಅವರು ತೆಗೆದ್ರು. ಎನ್ ಒ ಸಿಗಳನ್ನ ಪಡೆದುಕೊಂಡ್ರ ನೀವು? ಫೈರ್ ಇಂಜಿನ್ನು ಅಥವಾ ಕೆ ಇ ಬಿಯಿಂದ ಹಿಡಿದು ಲೋಕೋಪಯೋಗಿಯಿಂದ ಹಿಡಿದು, ಆ್ಯಂಡ್ ಡೆಫಿನೆಟ್ಲಿ ಒಂದು ತುಂಬ ಗಂಭೀರವಾದ ಒಂದು ಪ್ರಶ್ನೆ ಎತ್ತಿದ್ದಾರೆ. ಡ್ರೋನ್ಗಳು ಹಾರಾಡ್ತಿದ್ವು ಅದ್ರ ಪಾಡಿಗದು. ವಿಧಾನಸೌಧದ ಸುತ್ತಮುತ್ತ ಡ್ರೋನ್ಗಳ ಹಾರಾಟಕ್ಕೆ ಯಾವುದೇ ಅವಕಾಶ ಇಲ್ಲ ಸಾಮಾನ್ಯ ದಿನಗಳಲ್ಲಿ. ಸಾಮಾನ್ಯ ದಿನಗಳಲ್ಲೇ ಇಲ್ಲ ಅಂತ ಹೇಳಿದ್ರೆ ಇಷ್ಟು ದೊಡ್ಡ ಜನಸಂಖ್ಯೆ ಸೇರಿದ ಸಂದರ್ಭದಲ್ಲಿ ಡ್ರೋನ್ಗಳ ಹಾರಾಟ ನಡೆಸಿದ್ವು. ಸೆಕ್ಯೂರಿಟಿ ಲ್ಯಾಬ್ಸ್ ಎಷ್ಟು ದೊಡ್ಡ ಮಟ್ಟಕ್ಕಿತ್ತು ಅನ್ನೋದು ಅರ್ಥ ಆಗತ್ತೆ.
ನೋಡಿ, ಮೊದಲನೇದಾಗಿ ಇಂಥ ಒಂದು ದೊಡ್ಡ ಇವೆಂಟು, ಭಾಳ ದೊಡ್ಡ ಇವೆಂಟ್ ಇದು ದೇಶದಲ್ಲಿ. ನನ್ನ ಲೆಕ್ಕದಲ್ಲಿ ಇಷ್ಟೊಂದು ಧೈರ್ಯ ಮಾಡಿ ಆ ಒಂದು ಪಾರಂಪರಿಕ ಕಟ್ಟಡದ ಎದುರುಗಡೆ, ಪಕ್ಕದಲ್ಲಿ ಆ ಕಡೆ ಹೈಕೋರ್ಟ್ ಇದೆ, ಭಾಳ ಸೂಕ್ಷ್ಮ ಪ್ರದೇಶ ಅದು. ಅದನ್ನು ಚೂಸ್ ಮಾಡಿಕೊಂಡದ್ದೇ ನನ್ನ ಲೆಕ್ಕದಲ್ಲಿ ಅತ್ಯಂತ, ಅದು ಯಾಕೆ ಚೂಸ್ ಮಾಡಿಕೊಂಡ್ರು ದೇವರಾಣೆ, ನಿಜವಾಗ್ಲೂ ಅದು ಭಾಳ ಕಷ್ಟದ ಕೆಲಸ. ಯಾಕೆಂದರೆ ಜನ ಬರ್ತಾ ಇದ್ದದ್ದು ಗೊತ್ತಿತ್ತು. ಅವಾಗ ಕಡಲೆಕಾಯಿ ಮಾರೋನ್ಗೆ ಸೌತೆಕಾಯಿ ಮಾರೋರೇ ನೂರಾರು ಸಂಖ್ಯೆನಲ್ಲಿ ಆಗಲೇ ಬೆಳಗ್ಗೆನೇ ಸೇರ್ಕೊಬಿಟ್ಟಿದ್ರು. ಅಂದರೆ ಅಷ್ಟರ ಮಟ್ಟಿಗೆ ಅವ್ರಿಗೆ ಇನ್ಫಾರ್ಮೇಷನ್ ಆಗಲೇ ಬಂದಿತ್ತು, ಇಷ್ಟು ಜನ ಬರ್ತದೆ ನಮ್ಮ ವ್ಯಾಪಾರ ಆಗುತ್ತೆ ಅಂದ್ಬಿಟ್ಟು ಅಂತ.
ಹ್ಮ್ ಹ್ಮ್
ಅವ್ರಿಗೆಲ್ಲ ಗೊತ್ತಿದೆ, ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಕೊಂಡಿರ್ತಕ್ಕಂಥ ಪಾಪ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇಷ್ಟು ಜನ ಬರ್ತಾರೆ ಅಂತ ಗೊತ್ತಿರುವಂಥದ್ದು ಸಮಯದಲ್ಲಿ ನಮ್ಮ ರ ಇರ್ತಕ್ಕಂಥ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥ ಅಡ್ಮಿನಿಸ್ಟ್ರಿಯಲ್ ಅವ್ರಿಗೆ ಒಬ್ರಿಗೊಬ್ರಿಗೆ ಹಿಂಗೆ ಕಿತ್ತಾಡ್ಕೊಂಡು ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಹೇಳ್ದೋ ಇವ್ರಿಗೆ ಹೇಳ್ದೋ ಅಂತ ಎಲ್ಲರೂ ಮುಖಕ್ಕೆ ಒರ್ಸ್ಕೊಂಡು ಹೋಗ್ತಕ್ಕಂಥದ್ದು
ಅಲ್ಲ, ಸರ್ಕಾರ ಹೇಳತ್ತೆ ಇಷ್ಟು ಜನ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರೋದು ನಮಗೆ ಗೊತ್ತೇ ಇರಲಿಲ್ಲ ಅಂತ.
ಇಲ್ಲ. ಅದು ಟೋಟಲಿ ಅವರು ತಪ್ಪದು. ಅದನ್ನು ಯಾವ ಕಾರಣಕ್ಕೂ ಆ ಥರ ಮಾತಾಡುವಂಥ ಪ್ರಶ್ನೆನೇ ಇಲ್ಲ. ಬೆಳಗ್ಗೆ ಬರ್ತಾ ಇದ್ದಾರಲ್ಲ, ಬೆಳಗ್ಗೆ ಪ್ರಾರಂಭ ಮಾಡೋದಲ್ಲ ಬರೋದಕ್ಕೆ ಯಾವಾಗಲೇ ಗೊತ್ತಾಗ್ಬಿಡ್ತಾ ಇತ್ತು. ಬಟ್ ಏನಾಗ್ತದೆ, ಇಷ್ಟು ದೊಡ್ಡ ಸಂಖ್ಯೆನ ಇಷ್ಟು ಬೇಗ ಸೇರಿಸಿ, ನನ್ನ ಲೆಕ್ಕದಲ್ಲಿ ಬೆಂಗಳೂರಿನಲ್ಲಿ ಕ್ರಿಕೆಟ್ ಸ್ಟೇಡಿಯಂಗಳಿಗೆ ಸೇರ್ತಾ ಇರ್ತಕ್ಕಂಥ ಜನಸಂಖ್ಯೆ ಬಿಟ್ಟರೆ ಏಕಾಏಕಿ ಇವತ್ತು ಮಾಡಿಬಿಟ್ಟು ನಾಳೆಗೇನೆ ಇಷ್ಟು ಜನಸಂಖ್ಯೆನ ರಾತ್ರಿ ಎಲ್ಲ ವಿಜಯೋತ್ಸವ ಆರ್ಸ ಆಚರಿಸ್ತಕ್ಕಂಥವ್ರನ್ನ ಮಾರನೇ ದಿವಸನೇ ಬಂದ್ಬಿಡಿ ನೀವೆಲ್ಲ ಅಂತ ಕರೆದಾಗ ಅದರ ಹತ್ತು ಪಟ್ಟು ಜಾಸ್ತಿ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೆ ಇವರಲ್ಲಿ ಎಸ್ಟಿಮೇಷನೇ ಮಾಡಲಿಲ್ವ.
ಹ್ಮ್
ಮೊದಲನೇದೇ ಅಲ್ಲಿ ಕರೆದದ್ದೇ ನನ್ನ ಲೆಕ್ಕದಲ್ಲಿ ಈ ಸಾರ್ವಜನಿಕರನ್ನ ಕರೆದದ್ದು. ಇವ್ರನ್ನ ವಿಧಾನಸೌಧಕ್ಕೆ ಕರೀಲಿ, ಬ್ಯಾಂಕ್ವೆಟ್ ಅಲ್ಲಿ ಕೂರಿಸಿ ಅವ್ರಿಗೊಂದು ಸನ್ಮಾನ ಮಾಡಿ ಕಳಿಸ್ಕೊಡ್ಲಿ, ಹೌದು ಇಂಡೋರ್ ಬೇರೆ ಇನ್ನೆಲ್ಲೋ ಕರ್ಕೊಂಡೋಗ್ಲಿ, ಸ್ಟೇಡಿಯಮಲ್ಲಿ ಕೂರಿಸ್ಲಿ, ಆವಾಗ ಒಳಗಡೆ ಕೂರಿಸ್ಕೊಂಡು ಅವ್ರಿಗೆ ಬೇಕಾದ್ರೆ ಏನಮ್ಮ ಸಾರ್ವಜನಿಕರು ನೀವೆಲ್ಲ ಬನ್ನಿ ಆಚರಣೆ ಮಾಡೋಣ ಅಂತ ಅಂದ್ಬಿಟ್ಟು ಅಂತ ಬರುವಂಥವ್ರು ಯಾರು ಬರ್ತಾರೆ?
ಇಂಡೋರ್ ಆಕ್ಟ್ ಒಂದು ಕಾರ್ಯಕ್ರಮ.
ಮುದುಕರು ಮೋಟ್ರು ಬರ್ತಾರಾ? ಬರುವಂಥವ್ರೆಲ್ಲ ಯಂಗ್ಸ್ಟರ್ಸ್ಗಳು. ಅವ್ರಿಗೆ ಏನು ಶಕ್ತಿ ಏನು ಪವರ್ ಇರ್ತದೆ, ನುಗ್ತಾರೆ. ಅವ್ರಿಗೇನು ಕೇರ್ ಮಾಡಲ್ಲ, ನಾನು ನೋಡ್ಬೇಕಷ್ಟೇ, ಎಷ್ಟು ಸಾಧ್ಯನೋ ಅಷ್ಟು ಹತ್ತಿರಕ್ಕೆ ಹೋಗಿ ನಾನು ನೋಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಅವರು.
ಇದು Asianet news network ಪ್ರಸ್ತುತಿ.